ನಮಸ್ಕಾರ ಸ್ನೇಹಿತರೆ, Nanjangudu Trios ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸ್ತಾ ಇದ್ದೀರಾ? ಖಂಡಿತವಾಗಿಯೂ ಈ ತಪ್ಪನ್ನ ಮಾಡಬೇಡಿ. ಒಂದು ವೇಳೆ ನೀವು ಪೂಜೆ ಸಲ್ಲಿಸಿದ್ರೂ ಕೂಡ ಆ ಪೂಜೆ ಫಲಕಾರಿಯಾಗದೆ ಅಪೂರ್ಣವಾಗಿದೆ ಅಂತಲೇ ಅರ್ಥ. ಅದು ಹೇಗೆ ಅಂತ ಕೇಳ್ತೀರಾ? ಈ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ನಂಜನಗೂಡು ಎಂದ ತಕ್ಷಣ ನಮ್ಮೆಲ್ಲರಿಗೂ ನಮ್ಮ ಕಣ್ಣ ಮುಂದೆ ಬರೋದು ಶ್ರೀಕಂಠೇಶ್ವರ ದೇವಸ್ಥಾನ, ಕಪಿಲಾ ನದಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹಾಗೂ ಪರಶುರಾಮ ಸ್ವಾಮಿ ದೇವಸ್ಥಾನ. ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯದ ಬಗ್ಗೆ ಹೇಳುವುದಾದರೆ 1000ಕ್ಕಿಂತಲೂ ಅಧಿಕ ವರ್ಷಗಳಷ್ಟು ಹಳೆಯದಾಗಿದ್ದು, ಪುರಾತನ ಮತ್ತು ಪವಿತ್ರ ಯಾತ್ರಾ ಸ್ಥಳವಾಗಿದ್ದು, ನಂಜನಗೂಡಿನ ಈ ದೇವಾಲಯವನ್ನು ದಕ್ಷಿಣ ಕಾಶಿ, ಗರಳಪುರಿ, ದೊಡ್ಡಯ್ಯನ ದೇವಾಲಯವೆಂತಲೂ ಹಲವು ನಾಮಗಳಿಂದ ಕರೆಯುವುದುಂಟು. ಈ ಪವಿತ್ರ ಸ್ಥಳವು ದಕ್ಷಿಣ ಕಾಶಿ ಅಥವಾ ದಕ್ಷಿಣ ವಾರಣಾಸಿ ಎಂದೇ ಪ್ರಸಿದ್ಧವಾಗಿದೆ. ಪೌರಾಣಿಕ ಉಲ್ಲೇಖಗಳ ಪ್ರಕಾರ ಕೃತಯುಗದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಪರಶಿವನು ಕೈಕಶನ ಮಗನಾದ ಕೇಶಿ ಎಂಬ ರಾಕ್ಷಸನನ್ನು ಸಂಹರಿಸಿದನು. ಆ ರಾಕ್ಷಸನ ಸಂಹಾರದ ನಂತರ ಅಲ್ಲಿ ಹರಡಿದ ವಿಷದ ಪರಿಣಾಮವಾಗಿ ಈ ಪ್ರದೇಶಕ್ಕೆ ಗರಳಪುರಿ ಎಂಬ ಹೆಸರು ಬಂದಿತೆಂದು ಹೇಳಲಾಗುತ್ತದೆ. ಇದೇ ವಿಷವನ್ನು ತನ್ನಲ್ಲೇ ಗ್ರಹಿಸಿಕೊಂಡು ಈಶ್ವರನು ನಂಜನ್ನು ಉಂಡವ ಎಂಬ ಅರ್ಥದಲ್ಲಿ ನಂಜುಂಡೇಶ್ವರನೆಂದು ಪ್ರಸಿದ್ಧನಾದನು. ಆ ಕಾರಣದಿಂದಲೇ ನಂಜನಗೂಡು ಪ್ರದೇಶವು ಶ್ರೀ ನಂಜುಂಡೇಶ್ವರನ ಪವಿತ್ರ ಕ್ಷೇತ್ರವಾಗಿದೆ. ಹಾಗೂ ದಂತಕಥೆಗಳ ಪ್ರಕಾರ ಕಪಿಲಾ ನದಿಯನ್ನು ರೋಗ ನಿವಾರಕ ಔಷಧಿಯ ಗುಣ ಹೊಂದಿರುವ ನದಿ ಎಂದು ಉಲ್ಲೇಖಿಸಲಾಗಿದೆ. ಈ ದೇವಾಲಯದ ಮೂಲ ರಚನೆಯು ಮೊದಲು 9ನೇ ಶತಮಾನದಲ್ಲಿ ಗಂಗರು ನಿರ್ಮಿಸಿದ್ದಾರೆಂದು ನಂಬಲಾಗಿದ್ದು, ನಂತರದ ಕಾಲಮಾನಗಳಲ್ಲಿ ಚೋಳ, ಹೊಯ್ಸಳ ಮತ್ತು ವಿಜಯನಗರ ಅರಸರು ದೇವಾಲಯಕ್ಕೆ ಗಣನೀಯ ಕೊಡುಗೆಗಳನ್ನು ನೀಡಿದ್ದಾರೆ ಎಂದು ನಂಬಲಾಗಿದೆ. ನಂತರದ ದಿನಗಳಲ್ಲಿ ನಮ್ಮ ಮೈಸೂರು ರಾಜವಂಶದ ಆಡಳಿತಗಾರರು ದೇವಾಲಯದ ನವೀಕರಣ ಮತ್ತು ಅಭಿವೃದ್ಧಿಗೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಒಡೆಯರ್ ರಾಜ ಮೂರನೇ ಕೃಷ್ಣರಾಜ ಒಡೆಯರ್ ಅವರ ಪತ್ನಿ ದೇವಮ್ಮಣ್ಣೆಯವರು 120 ಅಡಿ ಎತ್ತರದ 9 ಅಂತಸ್ತಿನ ಭವ್ಯವಾದ ಗೋಪುರವನ್ನು ನಿರ್ಮಿಸಿದ್ದಾರೆ ಎಂದು ನಂಬಲಾಗಿದೆ. ಇದೆಲ್ಲವೂ ಶ್ರೀಕಂಠೇಶ್ವರ ದೇವಸ್ಥಾನದ ಬಗ್ಗೆ ಇರುವಂತಹ ಮಾಹಿತಿ. ಇಂತಹ ಪವಿತ್ರ ಸ್ಥಳವಾದ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆ ಫಲಕಾರಿಯಾಗಬೇಕಾದರೆ ತಪ್ಪದೆ ಪರಶುರಾಮ ದೇವಸ್ಥಾನಕ್ಕೂ ಭೇಟಿ ನೀಡಲೇಬೇಕು. ಪರಶುರಾಮ ಇಡೀ ಭೂಮಂಡಲವನ್ನೇ 21 ಬಾರಿ ಸುತ್ತಿ ದುಷ್ಟ ರಾಜರ ಹಾಗೂ ಅಧರ್ಮೀಯರನ್ನು ಸಂಹಾರ ಮಾಡಿದ ಮಹಾಮುನಿ.
ಆದರೆ ಇಂತಹ ಮಹಾಮುನಿಯನ್ನು ಕಾಡಿತ್ತು ಮಾತೃಹತ್ಯೆ ದೋಷ. ಹೌದು, ತಂದೆ ಮಾತಿಗೆ ಪೆಟ್ಟು ಬಿದ್ದು ತಾಯಿಯ ತಲೆ ಕಡಿದು ಪರಶುರಾಮರನ್ನ ಮಾತೃಹತ್ಯೆ ದೋಷ ಕಾಡಿತ್ತಂತೆ. ನಾರದ ಮುನಿಗಳ ಸಲಹೆಯ ಮೇರೆಗೆ ಪರಶುರಾಮರ ಕಪಿಲೆಯಲ್ಲಿ ಸ್ನಾನ ಮಾಡಿ ದಡದಲ್ಲಿ ಕುಳಿತು ತಪಸ್ಸನ್ನು ಆಚರಿಸಿದ. ಪರಶುರಾಮರ ತಪಸ್ಸನ್ನು ಆಚರಿಸಲು ಪೊದೆಗಳನ್ನು ಕಡಿಯುವಾಗ ಅಲ್ಲಿ ಬಿದ್ದ ಶಿವಲಿಂಗಕ್ಕೆ ಪರಶುರಾಮರ ಕೊಡಲಿ ತಾಗಿ ರಕ್ತಸ್ರಾವ ಆಗುತ್ತದೆ. ಆಗ ಪರಶುರಾಮರು ಅಯ್ಯಯ್ಯೋ, ಮತ್ತೊಂದು ಪಾಪವಾಯಿತು ಎಂದು ದುಃಖಿತರಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಮುಂದಾದಾಗ ಶಿವನು ಪ್ರತ್ಯಕ್ಷನಾಗಿ ಪರಶುರಾಮನನ್ನು ತಡೆದು ಇಲ್ಲಿನ ಮಣ್ಣನ್ನು ತೆಗೆದು ರಕ್ತಸ್ರಾವವಾಗುವ ಜಾಗಕ್ಕೆ ಹಚ್ಚು ಎಂದು ಹೇಳುತ್ತಾರೆ. ಆಗ ರಕ್ತಸ್ರಾವ ನಿಂತು ಹೋಗುತ್ತದೆ. ಇದರಿಂದ ಸಂತಸಗೊಂಡ ಪರಶುರಾಮ ಆ ಶಿವಲಿಂಗಕ್ಕೆ ಶಿವನ ಆಜ್ಞೆಯಂತೆ ಒಂದು ಮಂಟಪವನ್ನು ಕಟ್ಟುತ್ತಾರೆ. ಆ ಮಂಟಪವೇ ನಂಜುಂಡೇಶ್ವರ ದೇವಸ್ಥಾನದ ಮೂಲ ಮಂಟಪವಾಗಿರುತ್ತದೆ. ಹೀಗೆ ಪರಶುರಾಮರು ತಪಸ್ಸನ್ನು ಆಚರಿಸಿ ತಮ್ಮ ಪಾಪಗಳಿಂದ ಮುಕ್ತಿ ಹೊಂದಿ ಅಮರರಾಗುತ್ತಾರೆ.
ಇದು ಸ್ನೇಹಿತರೆ, ನಂಜನಗೂಡಿನ ಶ್ರೀಕಂಠೇಶ್ವರ ಹಾಗೂ ಪರಶುರಾಮ ದೇವಸ್ಥಾನದ ಒಂದಿಷ್ಟು ಮಾಹಿತಿ. ಮುಂದಿನ ದಿನಗಳಲ್ಲಿ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನದ ವಿವಿಧ ಕಾಲಘಟ್ಟಗಳ ಇತಿಹಾಸ, ಅಭಿವೃದ್ಧಿ, ಪುರಾಣ ಕಥೆಗಳು ಮತ್ತು ಅಪರೂಪದ ಮಾಹಿತಿಯನ್ನು ನಿಮ್ಮ ಮುಂದೆ ತರುವ ಪ್ರಯತ್ನ ನಮ್ಮದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Nanjangudu Trios ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ದೊಡ್ಡ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.